ಇದ್ದಾರೆ, ನಮ್ಮ ರಾಹುಲ್ ಗಾಂಧಿ ಇದ್ದಾರೆ, ವೇಣುಗೋಪಾಲ್ ಅವರು ಇದ್ದಾರೆ. ಈ ತರ ಇವ್ರ ಹೆಸರೆಲ್ಲ ತಗೊಂಡು ಸಭಾಧ್ಯಕ್ಷರೇ ಅವ್ರು ತೀರ್ಮಾನ ಮಾಡ್ತಾರೆ. ಮತ್ತೆ ನಮ್ಮ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಅಣ್ತಮ್ಮಂದ್ರ ತರ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ
ಆಯ್ತು, ಯಾಕೆ ನೀವು ಮಾತಾಡಿ, ನೀವು ಯಾಕೆ ನಗಾಡ್ತೀರಿ?
ನಾನು ಹೇಳಿದ್ದು ಹೇಳಕ್ ಬಿಡ್ರಿ ಸಭಾಧ್ಯಕ್ಷರೇ.
ಏನಾಗಿದೆ ನಿಮ್ಗೆ?
ಈ ತರ ಸರ್ಕ್ಯಾಸ್ಟಿಕ್ ಆಗಿ ಅಲ್ಲ,
ಆಯ್ತಪ್ಪ.
ಅಧ್ಯಕ್ಷ ಯಾರು ಹೇಳ್ರಿ?
ಹಂಗಾದ್ರೆ ಯಾವ ಕಾರಣಕ್ಕೋಸ್ಕರ ಅವರು
ಬಿಜೆಪಿ ರಾಜ್ಯಾಧ್ಯಕ್ಷ
ಬಾಲಕೃಷ್ಣ ಅವರೇ,
ಹಂಗಾದ್ರೆ
ಯಾರಪ್ಪ?
ರಂಗನಾಥ್,
ನಮ್ಮ ವಿಜೇಂದ್ರ ಅಣ್ತಮ್ಮಂದ್ರ ತರ ಕೆಲಸ ಮಾಡ್ತಾವ್ರ?
ಏ ಅಶೋಕಣ್ಣ, ಏ ಅಶೋಕಣ್ಣ, ಬಿಜೆಪಿ ರಾಜ್ಯಾಧ್ಯಕ್ಷ ಯಾರ್ರಿ?
ದಿನ ನಿಮ್ಮದ್ ನೋಡ್ರಿ ರೇ, ಸುಮ್ನೆ ಎಲ್ಲ ಎಲ್ಲ
ರಂಗನಾಥ್,
ಹೇಳ್ರಿ.
ಮಾತಾಡೋದ್ ಬೇಡ, ಸುಮ್ನೆ
ಬಾಲಕೃಷ್ಣ ಅವರೇ,
ರಾಜ್ಯಾಧ್ಯಕ್ಷ ಯಾರು ಹೇಳ್ರಿ?
ಎಲ್ಲ ಏನೇನೋ ಮಾತಾಡೋದ್ ಬೇಡ.
3 ವರ್ಷ ಆಯ್ತು ರಾಜ್ಯಾಧ್ಯಕ್ಷ ಬೇರೆಯವ್ರಿಗೆ
ಬಾಲಕೃಷ್ಣ ಅವರೇ ಕೂತ್ಕೊಳ್ಳಿ.
ಆಯ್ತು ಸಭಾಧ್ಯಕ್ಷರೇ, ನಾನು ಹೇಳ್ಬಿಡ್ತೀನಿ
ಅಧ್ಯಕ್ಷ ನೀವು
ಆಯ್ತು
ಸಭಾಧ್ಯಕ್ಷ, ಕನ್ಕ್ಲೂಡ್ ಸಭಾಧ್ಯಕ್ಷರೇ.
ಸರ್, ಮಾನ್ಯ ಸಭಾಧ್ಯಕ್ಷರೇ, ಅಧ್ಯಕ್ಷರೇ,
ಎಲ್ಲ ಅದೇ ಕತೆ.
ಅಶೋಕಣ್ಣ, ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ,
ಆಯ್ತು,
ನಾನೇನು ಅವ್ರಿಗೆ ನಾನೇನೋ ಬೈ ನೀನ್ ಕಂಡ ಮಾಡ್ದನಪ್ಪ ನಾನು.
ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ. ಅಲ್ಲ, ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ, ಆಮೇಲೆ ಹೇಳೋಣ.
ನಿಯತ್ತು ಅಂದ್ರೆ ಸುರೇಶ ಅಂತ ಹೇಳ್ದಲ್ಲ, ಇನ್ನು ಅದಕ್ಕಿಂತ ಪದ ಬೇಕಾ ನಿನ್ಗೆ?
ಅಲ್ಲ, ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ಬಿಡ್ತೀನಿ ಅಣ್ಣ. ನಾನ್ ಕಾಂಗ್ರೆಸ್ ಪಕ್ಷಕ್ಕೆ ನಿಯತ್ತು, ನಾನ್ ಕಾಂಗ್ರೆಸ್ ಪಾರ್ಟಿಗೆ ನಿಯತ್ತು, ನಾನು siddaramayya ಸಾಹೇಬರು ನಮ್ ಗುರು, ಅದಕ್ಕೂ ನಿಯತ್ತು.
ಹಾ, ಅದೇ ಹೇಳು. ನಾನು siddaramayya ನ ನಿಯತ್ತು ಅಂತಾನೆ ಹೇಳಿದ್ದು.
ಹೌದು, I don't deny.
ಆಯ್ತು.
ಅಲ್ಲ ಸಭಾಧ್ಯಕ್ಷ, ಕನ್ಕ್ಲೂಡ್ ಮಾಡ್ಬಿಡ್ತೀನಿ ಸಭಾಧ್ಯಕ್ಷರೇ.
ಅದಕ್ಕೆ ಕೋಪ ಒಳಗೆ ಅಧ್ಯಕ್ಷರೇ, ಇಲ್ಲಿ ಅವರ ಅಣ್ಣ ತಮ್ಮಂದಿರದು
ಸುಮ್ನೆ ಏನೇನೋ ದಾರಿ ತಪ್ಪಿಸ್ತಾವ್ರೆ ಸಭಾಧ್ಯಕ್ಷ. ಅಣ್ತಮ್ಮಂದ್ರ ತರ ಅವ್ರೆ ಅಂದ್ರೆ ನಗ್ತಾರಲ್ಲ, ಹಂಗಾದ್ರೆ ಯಡಿಯೂರಪ್ಪ ಅವ್ರ ಮಗವರು ಇವರು, ನೀವು ಅಣ್ತಮ್ಮಂದ್ರ ತರ ಇದ್ದೀರಾ?
ಅಲ್ಲ, ಅಣ್ಣ ತಮ್ಮಂದಿರು ನಾಟಿ ಕೋಳಿ, ನಾಟಿ ಕೋಳಿ.
ಏ ಯಾಕೆ
ಫಸ್ಟ್ ನಿಮ್ಮ ತಟ್ಟೆಯಲ್ಲಿ ಬಿದ್ದಿರೋ ಯಜ್ಞ ನೋಡ್ಕೊಂಡ್ರಿ ಸ್ವಾಮಿ, ನಮ್ಮದ್ ಬಿಡಿ, ನಾವು ನಮ್ ಡಿಸೈಡ್ ಮಾಡ್ತೇವೆ.
ನಿಮ್ದು ಒಂದೇ ಪ್ರಾಬ್ಲಮ್ ಆಗಿದ್ದು ಅಂದ್ರೆ
ಆಡಳಿತ ನಡೆಸೋರು ನೀವ್ರಿ, ನೀವು ಸರಿ ಮಾಡ್ಕೊಳ್ಳಿ.
ನೀವು ಅಲ್ಲ ನಿಮ್ಮಲ್ಲೇ ಅಧ್ಯಕ್ಷರಗಿರಿ
ಆಡಳಿತ ಮಾಡುವವರು ನೀವು.
ನಿಮ್ಮದ್ ಫಸ್ಟ್ ರೇ.
ಬಿದ್ದಿದೆಯಲ್ಲ, ನಿಮ್ಮಲ್ಲೇ ಶುರುವಾಗಿದೆ, ನಿಮ್ಮದು ಸರಿ ಮಾಡ್ಕೊಳ್ರಿ ಈಗ.
ಸುಮ್ನೆ ಏನೇನೋ ಅಧ್ಯಕ್ಷರು ಚೇಂಜ್ ಮಾಡ್ತೀರಿ ಅಂತ ಹೇಳಿ ಧೈರ್ಯ
ಅಲ್ಲ ಅಧ್ಯಕ್ಷರೇ,
ಬೇರೆಯವರು
ಹೇಳ್ತಾವ್ರೆ, ಇದನ್ ಬಿಟ್ಟು ಎಲ್ಲ ಮಾತಾಡ್ತಾವ್ರೆ ಸಭಾಧ್ಯಕ್ಷರೇ. ಅಯ್ಯ, ತಪ್ಪೇನೈತೆ ಅದ್ರಲ್ಲಿ? ನಾವು
ಈಗ
ಶಿವಾನಂದ್,
ಕರೆಕ್ಟ್ ಆಗಿ ಕೆಲಸ ಮಾಡ್ತಾವ್ರೆ, ಕರೆಕ್ಟ್.
ಅಲ್ಲ, ನಮ್ದೇನಿದ್ರು ನಮ್ ಪಾರ್ಟಿಗೆ, ಅದು
ಹೊಟ್ಟೆ ಉರಿ ಬಂದ್ಬಿಟ್ಟೈತೆ ನಿಮ್ಗೆ
ಆಯ್ತಪ್ಪ, ಮಾತಾಡ್ತಾ ಕೂತ್ಕೊಳ್ಳಿ.
ರಾಜ್ಯಕ್ಕೆ ಬೀಳುತ್ತೆ.
ಸಭಾಧ್ಯಕ್ಷರೇ. ಇವ್ರಿಗೆ ಹೊಟ್ಟೆ ಉರಿ, ಜಲಸ್ಸು
ಸಭಾಧ್ಯಕ್ಷರೇ, ಇವ್ರಿಗೆ ಅಧಿಕಾರ ಇದ್ರೆ ಯಾವ ರೀತಿ ಇರ್ತೈತೆ? ಅಧಿಕಾರ ಇರ್ಲಾರ್ದ್ರೆ ಇಂಥ 100 ಗುಂಪಾಗಿದ್ದೆ.
ಜಲಸ್ಸು. ನಮ್ಮ AICC ಅಧ್ಯಕ್ಷರು ನಮ್ಗೆ ಹೇಳಿದ್ದಾರೆ, ಯಾರು ನೀವು
ಇನ್ನು ಅಧಿಕಾರ ನಮ್ಮ ಹತ್ರ 100 ಸಾವಿರ ಆಗ್ಲಿ. ನೋಡಿ,
ಆಯ್ತು, ಮಾತಾಡ್ರಿ, ಈಗ ಚರ್ಚೆ ಬೇಡ.
ಮಾತಾಡಬಾರ್ದು, ಒಂದೇ ತರ ತಗೊಂಡೋಗ್ಬೇಕು, ಸುಮ್ನೆ ನೋ ಡೈವರ್ಷನ್,
ನಮಗೆ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಮಂದಿ ಉಪಮುಖ್ಯಮಂತ್ರಿಗಳು
ಆಯ್ತು, ಕೂತ್ಕೊಳ್ಳಿ,
ಸುಮ್ನೆ ಎಲ್ಲ
ಮುಖ್ಯಮಂತ್ರಿಗಳು
ಯಾಕೆ ಮಾತಾಡ್ಬೇಕು?
ಏನೇನೋ ಹೇಳೋದ್ ಬೇಡ ಸುಮ್ನೆ.
ಒಂದೇ ಕಡೆ ಊಟ ಮಾಡಿದ್ರು ನಿಮ್ಗೆ ಕಷ್ಟ, ಬ್ರೇಕ್ಫಾಸ್ಟ್ ಮಾಡಿದ್ರು ಕಷ್ಟ,
ಸುರೇಶ್ ಅವರೇ, ಆಯ್ತು, ಮುಗಿಸ್ಲಿ.
ಕನ್ಕ್ಲೂಡ್ ಆಯ್ತು ಸಭಾಧ್ಯಕ್ಷರೇ.
ಮಾಡಿದ್ರು ಕಷ್ಟ. ನಿಮಗೆ ಎಷ್ಟು ಕಷ್ಟ ಆಗಿದೆ ನೋಡಿ.
ಆಯ್ತು, ಕೂತ್ಕೊಳ್ಳಿ.
ಅಂದ್ರೆ ತಪ್ಪೇನೈತೆ?
ನೀವು
ಇಲ್ಲಿ
ಗಟ್ಟಿ ಮುಟ್ಟಾಗಿ ಅವ್ರೆ ಅಂತ ಹೇಳಿದ್ರೆ ತಪ್ಪೇನೈತೆ?
ಮಂತ್ರಿ ಅವರು ಕೂತ್ಕೊಳ್ಳಿ. ಆಯ್ತು, ಮಾತಾಡಿ ಬಿಡ್ಲಿ.
ನೀವು ನಿಮ್ ಎಲ್ಲಾ ಬದಲಾವಣೆ ನಿಮಗೆಲ್ಲ ನೋಡಕ್ ಆಗಲ್ಲ.
ತಪ್ಪೇನೈತೆ ಸಭಾಧ್ಯಕ್ಷರೇ?
ಶಿವ ತಂಗಡಿ ಅವರೇ,
ಸಭಾಧ್ಯಕ್ಷರೇ, ಅಣ್ಣ ಒಂದೇ ನಿಮಿಷ ಅಣ್ಣ, ಸಭಾಧ್ಯಕ್ಷರೇ
ಕುಂಬಳಕಾಯಿ ಕಟ್ಟ ಹೆಗಲ್ ಮುಟ್ಟಿ ನೋಡಿದ ಬ್ರೇಕ್ಫಾಸ್ಟ್ ಮಾಡಿದ್ರೆ ನೀವೇನಾರ ಮಾಡಕ್ ಸಾಧ್ಯತೆ
ತಂಗಡಿ ಅವರೇ,
ಒಂದೇ ನಿಮಿಷ
ಇದೆನಾ?
ನೋಡಿ
ತಂಗಡಿ ಅವರೇ,
ಸಭಾಧ್ಯಕ್ಷರೇ, ನಾನು ನಮ್ಮ ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ಸಪೋರ್ಟ್ ಮಾಡ್ದಿರಾ, ನಾನು ಉಪಮುಖ್ಯಮಂತ್ರಿಗಳಿಗೆ ಸಪೋರ್ಟ್ ಮಾಡ್ದಿರಾ ಆರ್ ಅಶೋಕ್ ಅವ್ರು ಮಾಡ್ತಾರಾ?
ಅಧ್ಯಕ್ಷರೇ, ಸ್ವಾಮಿ ಮಿನಿಸ್ಟರ್ ಅಂತ ಹೇಳ್ಬಿಟ್ನಲ್ಲಪ್ಪ, ಬಿಟ್ಬಿಡು.
ಓಕೆ,
ಅವರು ಬರೀ ಕಾಲು ಎಳೆಯೋದೇ ಅವ್ರ ಕೆಲಸ.
ನನಗೂ ಹೇಳ್ದಲ್ಲಪ್ಪ ಬಂದು ನಿನ್ಗೂ ಸಪೋರ್ಟ್ ಮಾಡ್ತೀನಿ ಅಂತ.
ಅದು ನನ್ನ ಡ್ಯೂಟಿ ನಾನು ಮಾಡಿದ್ದೀನಿ ಅಷ್ಟೇನೆ.
ಆಯ್ತು, ಅಶೋಕ್ ಅವರೇ ಕಂಪ್ಲೀಟ್ ಮಾಡಿ ಸ್ಟಾರ್ಟ್ ಮಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನೋಡಿ, ಅವರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾರು ಕಾಂಗ್ರೆಸ್ ಅಧ್ಯಕ್ಷರಾಗಬೇಕು ಅನ್ನೋ ತೀರ್ಮಾನ ಮಾಡೋದು ಕಾಂಗ್ರೆಸ್ ಪಾರ್ಟಿದು. ಯಾರು ಮುಖ್ಯಮಂತ್ರಿ ಅನ್ನೋದು ತೀರ್ಮಾನ ಮಾಡೋದು ಎಲೆಕ್ಷನ್ ಮುಂಚೆನೂ ಅವ್ರು ಹೇಳಿರ್ತಾರೆ, ನಾನು ರಾಜ್ಯಕ್ಕೆ ನಾನು ಈ ತರ ಅಂತ ಹೇಳಿ ಹೇಳಿರ್ತಾರೆ. ಆಮೇಲೆ MLAಗಳು ತೀರ್ಮಾನ ಮಾಡ್ತಾರೆ. ಅದು ಪಾರ್ಟಿದಲ್ಲ, ಅದು ಡೆಮಾಕ್ರಸಿಯಲ್ಲಿ ಅದು ಜನಗಳದು, MLAಗಳದು. ಅದು ಅದರಿಂದ ಇದು ರಾಜ್ಯಕ್ಕೆ ಅಭಿವೃದ್ಧಿಗೆ ತೊಡಕಾಗ್ತಾ ಇರೋದ್ರಿಂದ ನಾನು ಹೇಳ್ತಾ ಇರೋದು. ನನಗೇನು ಯಾರಾದ್ರೂ ನನಗೇನು ಇದಿಲ್ಲ. ನಾವು ಇವತ್ತು siddaramayya ನವ್ರು ಇಲ್ಲಿ ನೋಡ್ತಾ ಇದ್ದೀರಿ, ಆದ್ರೆ ದಿನನಿತ್ಯ ಪತ್ರಿಕೆಯಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಎಂಡ್ ಆಗ್ಬೇಕಲ್ಲ, ಎಂಡ್ ಆಗ್ಬೇಕು.
ನಿಮ್
ಏನ್ ಹೇಳ್ತಾ ಇದ್ದಾರೆ?
ಅಶೋಕಣ್ಣ, ಅಶೋಕಣ್ಣ,
ಸರ್, ಎರಡು
ರಂಗನಾಥ್
ದಿನನಿತ್ಯ ನಿಮ್ಮ ಪಕ್ಷದ್ದು ಬರುತ್ತಲ್ಲ ದಿನ ಅಧ್ಯಕ್ಷರೇ.
ಅವಧಿನಲ್ಲಿ 5 ಮುಖ್ಯಮಂತ್ರಿಗಳು ಕೊಟ್ರು. ಎರಡು ಅವಧಿನಲ್ಲಿ 5 ಮುಖ್ಯಮಂತ್ರಿ ಕೊಟ್ರು. ಒಬ್ರು ಮುಖ್ಯಮಂತ್ರಿನೂ 5 ವರ್ಷ ಕಂಪ್ಲೀಟ್ ಮಾಡಿಲ್ಲ.
ಹಾ, ಮೂರ್
ಇವ್ರು ನಮಗ್ ಪಾಠ ಹೇಳ್ತಾ ಇದಾರ?
ಓಕೆ, ಅವ್ರು ಮುಗಿಸ್ಲಿ,
ಟರ್ಮ್ ಆಗಿದ್ದೀರಿ, ಮೂರ್ ಟರ್ಮ್
ಯಾಕಣ್ಣ,
ಅವ್ರು
ಮುಖ್ಯಮಂತ್ರಿ ಆಗಿದ್ದೀರಿ ನೀವು,
ಯಾಕೆ ಯಡಿಯೂರಪ್ಪ ಸಾಹೇಬ್ರು
ಮುಗಿಸ್ಲಿ,
ಹೇಳಪ್ಪ.
ಬಾಯ್ಕೋಟ್ ಅಲ್ಲಿ ಕಣ್ಣೀರಿಟ್ಟು ಬಿಟ್ಟು ಹೋದ್ರು?
Our Prime Minister is 3 times.
ಯಾಕೆ ಕಣ್ಣೀರಿಟ್ಟು
ಮೂರ್ ಜನ ಮುಖ್ಯಮಂತ್ರಿಗಳು ಮಾಡಿದಿರಿ.
Prime Minister 3 times prime minister ಆಗಿದ್ದಾರೆ, ಗೊತ್ತಿರಲಿ.
ಬಿಟ್ಟು ಹೋದ್ರು? ಇಲ್ಲ, ಇಲ್ಲಿವರೆಗೂ ಗೊತ್ತಿಲ್ಲ ಯಾಕೆ
ಮುಗಿಸ್ಲಿ.
ದೇಶವನ್ನ ನಡೆಸ್ತಾ ಇರುವಂತ ಪ್ರೈಮ್ ಮಿನಿಸ್ಟರ್ ಮೂರನೇ ಬಾರಿ ದೇಶವನ್ನ ರನ್ ಮಾಡ್ತಾ ಇದ್ದಾರೆ.
ರಾಜೀನಾಮೆ ಕೊಟ್ರು ಅಂತ. ಸದಾನಂದ ಗೌಡ್ರು ಹೇಗಾದ್ರು ಅಂತ ಗೊತ್ತಿಲ್ಲ, ಶೆಟ್ಟರ್ ಅವ್ರು ಹೇಗಾದ್ರು ಅಂತ ಗೊತ್ತಿಲ್ಲ.
ನಮಗ್ ಪಾಠ ಹೇಳ್ಬೇಡ್ರಿ ನೀವು.
5 5 5 ಮುಖ್ಯಮಂತ್ರಿಗಳು ಕೊಟ್ಟವರು ನಮ್ಗೆ ಎರಡು ಅವಧಿನಲ್ಲಿ. ಇವತ್ತು ನಮಗ್ ಪಾಠ ಹೇಳ್ತಾವ್ರ?
ಒಂದೇ ನಿಮಿಷ ಪ್ರಿಯಾಂಕ್ ಖರ್ಗೆ ಅವರೇ, ಈಗ
ಅವಾಗ ಅಭಿವೃದ್ಧಿಗೆ ತೊಂದರೆ ಆಗಿಲ್ಲ, ಅವಾಗ ಜನರಿಗೆ ತೊಂದರೆ ಆಗಿಲ್ಲ, ಅವಾಗ ಆಡಳಿತವಾಗಿ ಇದು ತೊಂದರೆ ಆಗಿಲ್ಲ. ನಮ್ಮ ಪಕ್ಷ ಇದು ಎಲ್ಲರಿಗೂ ಹೊರಗಿಟ್ಟಿ ಅಲ್ಲಿ ನೋಡಿ, ಅಲ್ಲಿ ಯಾರು ನಮ್ಮ ಯತ್ನಾಳ್ ಅವರು
ಅಲ್ಲ ನಿಮ್ಮ ಈಗ ಅಧ್ಯಕ್ಷ ಯಾರಾಗ್ಬೇಕು, ಏನಾಗ್ಬೇಕು, ನೀವು ಏನ್
ಅಶೋಕ್ ಅವರೇ
ಹೇಳಿದಾರಲ್ಲ, ಅವರು ರಿಯಲ್ ಆಪೋಸಿಷನ್ ಲೀಡರ್ ಅಂತ.
ಬೇಕಾದ್ರೆ ಮಾಡ್ಕೊಳ್ಳಿ, ಆದ್ರೆ ಆಡಳಿತ ಮಾಡುವಾಗ ರಾಜ್ಯಕ್ಕೆ ಹಿನ್ನಡೆ ಆಗುತ್ತೆ.
ಯಾಕೆ ಚರ್ಚೆ ಮಾಡ್ಲಿ ಅಧ್ಯಕ್ಷರೇ.
ಇದೇ
ಯಾರು ಪಿಸಿಸಿ ಅಧ್ಯಕ್ಷರು ಯಾರಾಗ್ಬೇಕು, ಎಐಸಿಸಿ ಅಧ್ಯಕ್ಷರು ಯಾರಾಗ್ಬೇಕು, ಅವ್ರು ಯಾರಾಗ್ಬೇಕು, ಯಾಕೆ ಇವರಿಗೆ?
ಆಯ್ತು, ಓಕೆ, ಆಯ್ತು, ಫಿನಿಶ್. ಓಕೆ, ಆಯ್ತು ಅಶೋಕ್ ಅವರೇ, ಕಂಪ್ಲೀಟ್.
ಈಗ ಇವ್ರು ಎದ್ದಿದ್ದಾರೆ, DCM ಇಂದ ಯಾಕೆ ತೆಗೆದ್ರು ಅಂತ ಇವರಿಗೆ ಗೊತ್ತಿಲ್ಲ.
ಯಾಕೆ ಮತ್ತೆ ಇಲ್ಲಿ
ಸಭಾಧ್ಯಕ್ಷರೇ, ಪ್ರಿಯಾಂಕ್ ಖರ್ಗೆ ಅವರ ಮಾತಿನ ಅರ್ಥ ನಾವು ಬದಲಾವಣೆ ಮಾಡ್ತಿದೀವಿ ಅಂತನಾ?
ಅಶೋಕ್?
ರಾಜಣ್ಣ ಅವ್ರು ಏನಕ್ಕೆ ತೆಗೆದ್ರಿ
ಆಯ್ತು
ಇಲ್ಲ ಇಲ್ಲ,
ಹೇಳಿ ಹೋಗ್ಲಿ.
ನಿಮ್ಮ ಮಾತಿನ ಅರ್ಥ ಏನು?
ತಾವು DCM ಇದ್ರಲ್ಲ, DCM
Rajanna ಅವ್ರು ಏನಕ್ಕೆ ತೆಗೆದ್ರಿ ಅಂತ ಹೇಳಿ
ನಿಮ್ಮ
ಇಂದ ಯಾಕೆ ತೆಗೆದ್ರು
ಹೋಗ್ಲಿ.
ಮಾತಿನ ಅರ್ಥ ಏನು?
ನಿಮ್ಗಾರ ಗೊತ್ತಾ?
ನಾವು
ಪ್ರಿಯಾಂಕ್,
ಇಲ್ಲ
ಬದಲಾವಣೆ ಮಾಡಿದೀವಿ ಅಂತ ನೀವು ಮಾಡ್ತಾ
ಆಯ್ತು, ಗೊತ್ತೈತಿ.
ಹೇಳಿ.
ಇದ್ದೀರಾ?
ಇಲ್ಲ ಅಧ್ಯಕ್ಷರೇ, ಚರ್ಚೆ
ಅಲ್ಲ, ನಿಮ್
ಚರ್ಚೆ ಮತ್ತೆ ಮಾಡಿ,
ಆದ್ರೆ ಕಂಪ್ಲೀಟ್ ಚರ್ಚೆ ಆಗ್ಲಿ.
ಮಾತಿನ ಅರ್ಥ ಏನು?
ಯಾಕೆ ಅರ್ಧಂಬರ್ಧ, ಯಾಕೆ
ಚರ್ಚೆ ಮಾಡಿ.
ನಮ್ಮಲ್ಲಿ
ಅಶೋಕ್ ಅವ್ರು ಮಾತಾಡಿ ಮುಗಿಸಿ.
ಅರ್ಧಂಬರ್ಧ?
ಬದಲಾವಣೆ ಆಗಿತ್ತು, ನೀವು ಬದಲಾವಣೆ ಮಾಡ್ತಾ ಇದ್ದೀರಾ
ಸರ್, ತಾವು
ಆಯ್ತು, ಖರ್ಗೆ ಅವರು ರಾಜಣ್ಣ ಅವ್ರು
ಅಶ್ವಥ್ ಅವರೇ,
DCM ಇದ್ರಿ ಸರ್, ತಾವು DCM ಇಂದ
ಏನಕ್ಕೆ ತೆಗೆದ್ರಿ ಅಂತ ಹೇಳ್ಬೇಕು ದಯವಿಟ್ಟು.
ಅರೆ, ನಾವು ಯಾವ ಪಕ್ಷನೂ
ಯಾಕೆ ಸರ್ ತೆಗೆದ್ರು ನಿಮ್ಗೆ?
ಅಶೋಕ್ ಅವ್ರು ಮುಗಿಸಿ.
ನೋಡಿಲ್ಲ.
ಯಾಕೆ ತೆಗೆದ್ರು ಹೇಳಿ ಸರ್?
ಒಬ್ಬ ಚುನಾಯಿತ ಪ್ರತಿನಿಧಿ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ
ಅದನ್ನು ಚರ್ಚೆ ಆಗ್ಲಿ, ಏನಂತೀರ?
ರಾಜಣ್ಣನ್ ಯಾಕೆ ತೆಗೆದ್ರು?
ಮುಖ್ಯಮಂತ್ರಿ ಇರಬೇಕಾದ್ರೇನೆ,
ಸೋಷಿಯಲ್ ಮೀಡಿಯಾ ಇರ್ಬೋದು, ಮೀಡಿಯಾ ಚರ್ಚೆ ಆಗ್ಲಿ.
ಆಯ್ತು ಅಶೋಕ್ ಅವರೇ,
ಇನ್ನೊಬ್ಬರ ಹೆಸರನ್ನ ಮುಖ್ಯಮಂತ್ರಿ ಅಂತ ಮೀಡಿಯಾದಲ್ಲಿ ಟ್ವೀಟ್ ಮಾಡಲಿಕ್ಕೆ ಯಾವ ಪಕ್ಷ, ಯಾವ ಸರ್ಕಾರದಲ್ಲಿ ಅವಕಾಶ ಇದೆ?
ಮೂರು ಉಪ ಮುಖ್ಯಮಂತ್ರಿಗಳು ಕೊಟ್ಟಿದ್ರು, ಏನಾಯ್ತು? ಮೂರಲ್ವಾ ಸರ್?
ಆಯ್ತು.
ಮೂರು.
ಏನು ಪ್ರತಿಕ್ರಿಯೆನೇ ಇಲ್ಲ.
ಈಗ
ಕಾಂಗ್ರೆಸ್ ಪಕ್ಷ ಬದುಕಿದೆಯಾ ಅಥವಾ ಸರ್ಕಾರ ಬದುಕಿದೆಯಾ?
ಆಯ್ತು,
ಬಿಜೆಪಿ
ಒಬ್ಬ ಸದಸ್ಯ ಮುಖ್ಯಮಂತ್ರಿ
ಬಿಜೆಪಿ
ಕಾಂಗ್ರೆಸ್ ಪಕ್ಷ ಅಲ್ಲಿ ನೋಡಿ
ಇರಬೇಕಾದ್ರೇನೆ ಇನ್ನೊಬ್ಬರ ಹೆಸರನ್ನ ಮುಖ್ಯಮಂತ್ರಿ ಅಂತ
ಆಯ್ತು, ನೀವು ಯಾಕೆ ಮತ್ತೆ ಮಾತಾಡ್ತೀರಿ
ಡೆವಲಪ್
ಹೇಗೆ
ನಿನ್ ಜಾಗಕ್ಕೆ
ರಾಜ್ಯ
ಅಶೋಕ್?
ಬರಕಿದ್ದು,
ಆಯ್ತು, ಕೂತ್ಕೊಳ್ಳಿ
ಚೇಂಜ್ ಮಾಡ್ಬೇಕು ಅಂತ
ನಿನ್ ಜಾಗಕ್ಕೆ ಬರಕ್ ನಿನ್ ವಾಯ್ಸು,
ಅವರೇ, ಆಯ್ತು, ಕೂತ್ಕೊಳ್ಳಿ.
ಅಲ್ಲಿ ಯತ್ನಾಳ್ ನಾನು ಒರಿಜಿನಲ್
ನಿನ್ ಜಾಗ ಬಹಳ ಆಸೆ ಇತ್ತು ನಿನ್ಗೆ.
ಅಶೋಕ್ ಅವರೇ, ಅಶೋಕ್
ಏನು
ಆರ್ ಅಶೋಕ್ ಅವ್ರ ಜಾಗ
ಅವರೇ,
ಆಪೋಸಿಷನ್ ಲೀಡರ್ ಅಂತ
ಹೊಡ್ಕೋಬೇಕು ಅಂತ
ಕಂಪ್ಲೀಟ್ ಮಾಡಿ. ಯಾಕೆ ಹೇಳ್ತಾರೆ?
ಸಭಾಧ್ಯಕ್ಷರೇ, ಸದನದಲ್ಲಿ
ಆರ್ ಅಶೋಕ್ ಅವ್ರ ಜಾಗ
ಅವ್ರು ಮಾತಾಡ್ತಾರೆ,
ಕೇಳ್ತಿದ್ದೀವಿ,
ಹೊಡ್ಕೊಳಕಿದ್ದು.
ಚರ್ಚೆ
ಅವ್ರು ಮಾತಾಡ್ಲಿಕ್ಕೆ ಅವಕಾಶ, ಅವ್ರು ಮಾತಾಡ್ಲಿಕ್ಕೆ ಕಂಪ್ಲೀಟ್ ಮಾಡ್ಲಿ ಅವ್ರೆ.
ಸದನ ನಡೀತಾ ಇರ್ಬೇಕಾದ್ರೆ ಈ ರೀತಿ
ಬೇರೆ ಮಾತಾಡ್ಲಿಕ್ಕಿದೆ,
ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾರೆ, ಅದನ್ನ ನಾವು ನೋಡ್ಕೊಂಡು
ಮಾತಾಡ್ಲಿಕ್ಕೆ.
ನಿಮಗೆ
ಕೂತ್ಕೊಳ್ಬೇಕಾ?
ಸೋಷಿಯಲ್ ಮೀಡಿಯಾ ಬಿಡಿ ಸರ್,
ನಾವು ನೋಡ್ಕೊಂಡು ಕೂತ್ಕೊಳ್ಬೇಕಾ?
ಏ
ಆಯ್ತು,
ಸುಮ್ಮನೆ ಇರ್ಬೇಕಾ?
ಸದನದಲ್ಲಿ ಮಾತಾಡಿ, ಸೋಷಿಯಲ್ ಮೀಡಿಯಾದಲ್ಲಿ
ನಿನ್
ನಾವು ಸುಮ್ಮನೆ ಇರ್ಬೇಕಾ?
ಮಾತಾಡಿ.
ಆಯ್ತು, ಈಗ
ನಿಮಗೆ
ಕೂತ್ಕೊಳ್ಳಿ.
ಅಶೋಕಣ್ಣ, ನನ್ನ ಹೆಸರು ಪ್ರಸ್ತಾಪ ಮಾಡಿದ್ದಾರೆ,
ರಂಗನಾಥ್ ಆಯ್ತು, ಮಾತಾಡ್ತಾರೆ.
ನಿಮ್ಮ ಮನಸ್ಸುಗಳು ಒಂದಾಗ್ಬೇಕು.
ನನ್ನ ಹೆಸರು ಪ್ರಸ್ತಾಪ ಮಾಡಿದ್ದಾರೆ. 2 ನಿಮಿಷ. ಮಾನ್ಯ
ಓಕೆ
ಒಬ್ಬರ ಕಣ್ಣಲ್ಲಿ ಕಣ್ಣಿಟ್ಟು
ಸಭಾಧ್ಯಕ್ಷರೇ,
ಓಕೆ,
ಮಾತಾಡಿ ತೀರ್ಮಾನ ಮಾಡ್ಕೊಂಡು.
ಮನಸ್ಸು ಒಂದಾಗ್ಬೇಕೀಗ.
ಅದಿಲ್ಲ ಅಂತ ಹೇಳಿದ್ರೆ
ಆಯ್ತು
ಮಾನ್ಯ ಸಭಾಧ್ಯಕ್ಷರೇ,
ಇವತ್ತು ಅಧಿಕಾರ ಹಾದಿ ಬೀದಿಗಳಲ್ಲಿ ಮುಖ್ಯಮಂತ್ರಿ ನಾನು ನಾನು ನಾನು.
ರಂಗನಾಥ್ ಕೂತ್ಕೊಳ್ಳಿ.
ಆ ರಾಯರೆಡ್ಡಿ ಹೇಳಿದ್ರು ನಾನು ಮುಖ್ಯಮಂತ್ರಿ.
ಅಶೋಕಣ್ಣ ಒಂದ್ ನಿಮಿಷ. ಅಶೋಕಣ್ಣ,
ರಂಗನಾಥ್ ಕೂತ್ಕೊಳ್ಳಿ.
ಹತ್ತಾರು ಜನ ಪ್ರತಿನಿತ್ಯ
ಆಯ್ತು, ಮತ್ತೆ ಮಾತಾಡಿ. ಅವ್ರ ಹಾಗೆ ಮುಗಿಸ್ಲಿ, ಮತ್ತೆ ಮಾತಾಡಿ.
ಪ್ರತಿನಿತ್ಯ ಹತ್ತಾರು ಜನ ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಅಂತದ್ದು ಮುಖ್ಯಮಂತ್ರಿ ಪದವಿಗೆ ಶೋಭೆ ತರಲ್ಲ, ಶೋಭೆ ತರಲ್ಲ.
ಓಕೆ
ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ.
ಆಯ್ತು,
ತೀರ್ಮಾನ ಮಾಡ್ಕೊಂಡು ಬನ್ನಿ. ಇದು ಮೋಸ ಮಾಡ್ತಾ ಇದ್ದೀರಾ.
ಓಕೆ
ನಿಮ್ಮ ತೀರ್ಮಾನದಿಂದ ಇಡೀ ರಾಜ್ಯ, ಇಡೀ ಅಧಿಕಾರಿಗಳು, ಒಂದ್ ರೀತಿ ಅಧಿಕಾರಿಗಳಿಗೆಲ್ಲ ಮಜಾ ಆಗೋಗ್ಬಿಟ್ಟೈತೆ ಒಂಥರ. ಅವರೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೇಳ್ತಾರಲ್ಲ, ಜೋಬು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಖಾಲಿ ಖಾಲಿ, ಕಾಂಗ್ರೆಸ್ ಜಾಲಿ ಜಾಲಿ ಅನ್ನೋ ತರ ಆಗಿದೆ ಇವಾಗ.
ಓಕೆ,
ಅದರಿಂದ ಇದನ್ನ ತೀರ್ಮಾನ ಮಾಡ್ಬೇಕು. ಇಲ್ಲಿ siddaramayya ನವರು ನಾನು ಬಿಡಲ್ಲ ಅಂತ ನಾವು 5 ವರ್ಷ ಅಂತ ಹೇಳ್ಬಿಟ್ಟಿದ್ದಾರೆ.
ಅದು ಹೇಳಿದಲ್ಲ,
ನಾನು 5 ವರ್ಷದ ಮುಖ್ಯಮಂತ್ರಿ ಅಂತ ನೆನ್ನೆ ಪ್ರಪೋಸ್ ನಾನೇ ಮಾಡ್ಬಿಟ್ಟಿದ್ದೀನಿ. 5 ವರ್ಷ ಅಂತಾರೆ. ಶಿವಕುಮಾರ್ ನಾನು ಬಿಡಲ್ಲ ಅಂತಾರೆ. ಸತ್ಯ ಅದೇನು ಹೇಳಿದಾರೆ, ಅದು ಯಾವ್ದು ಹಾಡು, ಏನು ಯಾವ ಸತ್ಯ, ಸತ್ಯವೇ ನಮ್ಮ
ಮುಂದಕ್ಕೆ ಹೋಗುವ, ಮುಗಿಸ್ಬೇಕಲ್ಲ.
ಸರ್, ಕರಿಮಣಿ ಮಾಲೀಕ
ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಕೊಟ್ಟ ಮಾತನ್ನು ಗೋವಿನ ಹಾಡು ಹೇಳ್ತಾರೆ.
ಆಯ್ತು,
ಈ ಗೋವ್ಯಾರು ಹುಲಿ ಯಾರು ನನ್ಗೆ ಗೊತ್ತಾಗ್ತಾ ಇಲ್ಲ, ಹುಲಿ ಯಾರು ಗೋವ್ಯಾರು ಗೊತ್ತಾಗ್ತಾ ಇಲ್ಲ.
ಓಕೆ
ಪುಣ್ಯಕೋಟಿ ಹಾಡು ಸರ್ ಅದು.
ಅದಕ್ಕೆ ನಾನು DK ಶಿವಕುಮಾರ್ಗೂ ಹೇಳ್ತೀನಿ, ನೋಡಪ್ಪ, ಒಂದು ಬೀಚಿದೊಂದು ಕವನ ಇತ್ತು, ಬೀಚಿದೊಂದು ಕವನ ಇದೆ.
ಆಯ್ತು,
ಅದರಲ್ಲಿ ಏನ್ ಹೇಳ್ತಾರೆ, ಅದು ಒಂದು ಬೆಕ್ಕಿಗೆ ಸಿಂಹ ಆಗ್ಬೇಕು ಅಂತ ಆಸೆ ಅಂತೆ, ಬೆಕ್ಕಿಗೆ ಸಿಂಹ ಆಗ್ಬೇಕು ಅಂತ ಆಸೆ. ಅದು ಕೇಳ್ತದೆ ಬೀಚಿ, ನೀನ್ ಫಸ್ಟು ಇಲಿ ಹಿಡಿಯೋದನ್ನ ಬಿಡು, ಆಮೇಲೆ ಸಿಂಹ ಆತೀಯ ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ಲ? ಅಧಿಕಾರ ಬೇಕು ಅಂದ್ರೆ dkshivakumar ಜೀವನ ಒದ್ದು ಕಿತ್ಕೊಂತೀನಿ ಅಂತ ಹೇಳಿದಾರಲ್ಲ, ಒದ್ದು ಕಿತ್ಕೊಂತೀನಿ ಅಂತ ಒದಿಬೇಕು, ಯಾರನ್ನ ಒದಿಬೇಕು ಅವರು, ಅವ್ರ ಜೀವನನೇ ಒದಿಯೋದೇ ಆಗ್ಬಿಟ್ಟೈತೆ.
ಆಯ್ತು, ಮುಂದಕ್ಕೆ ಹೋಗುವ.
ಫಸ್ಟ್ ಟೈಮ್ MLA ಆಗ್ಲಿಲ್ಲ ಅವರು, ಕಾಂಗ್ರೆಸ್ ಪಾರ್ಟಿ ಟಿಕೆಟ್ ಕೊಡ್ಲಿಲ್ಲ, ಒದ್ದು ಕಿತ್ಕೊಂಡ್ರು.
ಆಯ್ತು, ಉತ್ತರ ಕನ್ನಡ ಚರ್ಚೆ ಬಿಟ್ಟು ಬೇರೆ ಚರ್ಚೆ ಯಾಕೆ?
ತಿರ್ಗಾ ಮಂತ್ರಿ ಮಾಡ್ಲಿಲ್ಲ SM Krishna ಅವರು, ಒದ್ದು ಕಿತ್ಕೊಂಡ್ರು.
ಓಕೆ ಆಯ್ತು, ಯಾಕೆ ಅದು ಮತ್ತೆ ಮತ್ತೆ
ತಿರ್ಗಾ ಧರ್ಮಸಿಂಗ್ ಅವರಿದ್ರು, ಮಂತ್ರಿ ಮಾಡ್ಲಿಲ್ಲ, ಒದ್ದು ಕಿತ್ಕೊಂಡ್ರು. ಬಿರಿ ಒದ್ದು ಕಿತ್ಕೊಳ್ಳೋದೇ ಅವ್ರ ಜೀವನ ಪೂರ್ತಿ ಒದ್ದು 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 ಕಿತ್ಕೊಳ ಆಗಿದೆ.
ಆಯ್ತು,
ಅದರಿಂದ ಇಲ್ಲಿ ನಮ್ ತೀರ್ಮಾನ ಆಡ್ಬೇಕು. ತೀರ್ಮಾನ ಆಗಿ ಮುಖ್ಯಮಂತ್ರಿಗಳು ಒಂದು ಸಮರ್ಥ ಕೊಟ್ರೆ ಉತ್ತರ
ಮಾನ್ಯ ಸಭಾಧ್ಯಕ್ಷರೇ,
ಓಕೆ
ಕರ್ನಾಟಕಕ್ಕೆ ಒಳ್ಳೇದಾಗ್ತೈತೆ.
ಅಶೋಕಣ್ಣ ಅವ್ರಿಗೆ ಇದಕ್ಕೂ ಅದಕ್ಕೂ ಏನ್ ಸಂಬಂಧ ಅಂತ ಕೇಳ್ತಾ ಇದ್ದೀನಿ.
ಆ ದೃಷ್ಟಿಯಿಂದ ನಾನು ಇಲ್ಲಿ ಹೇಳೋದು ಕೊನೆಯದಾಗಿ, ನನ್ನ ಕೊನೆ ಲೈನ್ ಏನ್ ಹೇಳ್ತಾ ಇರೋದು, ನಾನು ಇವತ್ತು ಕೊನೆ ನನ್ನ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ.
ಅವರು ಮಾನ್ಯ ಸಭಾಧ್ಯಕ್ಷರೇ, ಅಶೋಕ್ ಅಣ್ಣಗೂ ನಮ್ ಇದಕ್ಕೂ ಏನ್ ಸಂಬಂಧ?
ಉತ್ತರ ಕರ್ನಾಟಕ ಅಭಿವೃದ್ಧಿಗೆ ಮುಖ್ಯಮಂತ್ರಿಗಳು ಏನೇನ್ ಭರವಸೆ ಕೊಟ್ಟಿದ್ದಾರೆ, ಕಳೆದ 2 ವರ್ಷದಲ್ಲಿ ಅಧಿವೇಶನದಲ್ಲಿ ಏನೇನ್ ಭರವಸೆ ಕೊಟ್ಟಿದ್ದಾರೋ ದಯವಿಟ್ಟು
ಯಾವ ರೀತಿ ಈ ಒಂದು ಪ್ರಸ್ತಾಪನೆ ಮಾಡ್ಲಿಕ್ಕೆ ಅವ್ರಿಗೆ ಅಧಿಕಾರ ಇದೆ? ಈ ಸಂಬಂಧನ ಏನು ಗೊತ್ತಾಗ್ತಿಲ್ಲ ನಮ್ಗೆ.
ಸುಮ್ಮನೆ
ಅದನ್ನ ಹೇಳ್ಬೇಕು ನಮಗೆ, ಉತ್ತರ ಕರ್ನಾಟಕ ಜನತೆಗೆ ಹೇಳ್ಬೇಕು. ನಾನು ಇಷ್ಟು ಭರವಸೆ ಕೊಟ್ಟಿದ್ದೀನಿ, ಇಷ್ಟು ಕಂಪ್ಲೀಟ್ ಮಾಡಿದ್ದೀನಿ, ಇಷ್ಟು ಪ್ರಾರಂಭ ಮಾಡಿದ್ದೀನಿ, ಇಷ್ಟು ಕಂಪ್ಲೀಟ್ ಮಾಡಿದ್ದೀನಿ ಅಂತ ಉತ್ತರ ಕರ್ನಾಟಕದ ಜನತೆಗೆ ಅವ್ರು ಹೇಳ್ಬೇಕು. ಕಳೆದ 2 ಅಧಿವೇಶನದಲ್ಲಿ ಅವ್ರು ಕೊಟ್ಟಿರುವಂತದನ್ನ ಅವ್ರು ಹೇಳ್ಬೇಕು. ಇವತ್ತು ಎಲ್ಲಾ ಜಿಲ್ಲೆಗಳಲ್ಲೂ ಇದ್ರ ಬಗ್ಗೆ ಏನು ಉತ್ತರ ಕನ್ನಡ ನಾನು ಹಾಗೆ ಹೇಳಿದ್ದೀನಿ, ಏನು ಅಷ್ಟು ಹಣ ಕೊಟ್ಟಿದ್ದೀರಾ, ಎಷ್ಟು ಖರ್ಚಾಗಿದೆ, ಯಾರು ತಿಂದಿದ್ದಾರೆ, ಯಾರು ಒಳ್ಳೆ ಕೆಲಸ ಮಾಡಿದ್ದಾರೆ, ಇದನ್ನ ದಯವಿಟ್ಟು ವೈಟ್ ಪೇಪರ್ ಬಿಡುಗಡೆ ಮಾಡಿ.